ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಮೂರನೇ ಅಧ್ಯಾಯ ಆಗಿರುವಂತಹ ರಾಮಚಂದ್ರನ ಜನನ ಈ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ಇಕ್ಷ್ವಾಕು ವಂಶದ ಮಹಾರಾಜ ಆಗಿರುವಂತಹ ಅನರಣ್ಯ ವೈರಾಗ್ಯಪರನಾಗಿದ್ದ ಅಲ್ವಾ. ಅವನು ತನ್ನ ಹಿರಿಯ ಮಗನಿಗೆ ರಾಜ್ಯದ ಪಟ್ಟವನ್ನು ಕಟ್ಟೋದಕ್ಕೆ ಮುಂದಾಗ್ತಾನೆ. ಆದರೆ ಅನಂತರಥ ಕೂಡ ತಂದೆಯ ಹಾದಿಯನ್ನೇ ಹಿಡಿತಾನೆ. ಈಗ ಎರಡು ತಿಂಗಳ ಹಸುಗೂಸಾಗಿರುವಂಥ ದಶರಥನಿಗೆ ಪಟ್ಟವನ್ನು ಕಟ್ಟಿ ತಂದೆ ಮಗ ಇಬ್ಬರು ಜೈನ ದೀಕ್ಷೆಯನ್ನು ಪಡ್ಕೊಂಡು ಕೇವಲಿಗಳಾಗ್ತಾರೆ. ಕತೆ ಇಲ್ಲಿವರೆಗೂ ಆಗಿತ್ತು. ಮುಂದೆ ಏನಾಗುತ್ತೆ ಕೇಳೋಣವಾ? ಅನರಣ್ಯನ ಕಿರಿಯ ಪುತ್ರ ಆಗಿರುವಂತಹ ಇಕ್ಷ್ವಾಕು ಮಹಾರಾಜ ದಶರಥ ದಿವ್ಯ ತೇಜಸ್ಸಿನಿಂದ ತನ್ನ ಹಿರಿಯರ ಗುಣಗಳನ್ನು ಮೈಗೂಡಿಸ್ಕೊಂಡು ಸಕಲ ವಿದ್ಯಾ ಪಾರಂಗತನಾಗ್ತಾನೆ. ತನ್ನ ಚಿತ್ತವನ್ನು ಧರ್ಮಶಾಸ್ತ್ರಗಳಲ್ಲಿ ನೆಲೆಗೊಳಿಸ್ತಾನೆ. ಪರಿಪೂರ್ಣ ಯೌವನದಿಂದ ಕಂಗೊಳಿಸ್ತಿರುವಂತಹ ದಶರಥನಿಗೆ ಪ್ರೆಸೆಂಟ್ಲಿ ಅಂದರೆ ಪ್ರಸ್ತುತ ಮೂರು ಜನ ಪತ್ನಿಯರು, ಮಹಾರಾಣಿಯರು. ಯಾರ್ಯಾರು ಅಂದರೆ ಮೊದಲನೆಯವರು ಅಪರಾಜಿತೆ, ಎರಡನೆಯವರು ಸುಮಿತ್ರೆ, ಮೂರನೆಯವರು ಸುಪ್ರಭೆ. ಈ ಮೂವರಲ್ಲಿ ಯಾರಿಗೂ ಭೇದವನ್ನು ಮಾಡದೆ ತನ್ನ ರಾಣಿಯರ ಜೊತೆಗೆ ಅನುರಾಗದಿಂದ ಸದಾಕಾಲ ಸುಖವಾಗಿ ಇರ್ತಾಯಿದ್ರು ದಶರಥ ಮಹಾರಾಜರು. ಹೀಗಿರಬೇಕಾದ್ರೆ ಒಂದಿನ ತನ್ನ ಆಪ್ತ ಪರಿಜನರೊಡನೆ ಅರಮನೆಯ ಎರಡನೇ ಮಾಳಿಗೆಯಲ್ಲಿ ಮಣಿಮಯ ಆಸನದಲ್ಲಿ ಕುತ್ಕೊಂಡು ತನ್ನ ಕರ್ಣಪುರದಲ್ಲಿದ್ದಂತಹ ಪಾರಿಜಾತದ ಹೂಗಳಿಗೆ ಆಸೆಪಟ್ಟು ಕಿವಿಯ ಪಕ್ಕದಲ್ಲೇ ಹಾರಾಡುವ ದುಂಬಿಗಳ ನಾದವನ್ನು ಕೇಳುತ್ತಾ ತಲ್ಲೀನನಾಗಿದ್ದ ದಶರಥ. ಇದೇ ಹೊತ್ತಿಗೆ ಆಕಾಶ ಮಾರ್ಗದಿಂದ ನಾರದರು ದಶರಥನ ಅರಮನೆಗೆ ಬರ್ತಾರೆ. ನಾರದರ ಆಗಮನದಿಂದ ಎಚ್ಚೆತ್ತಂತಹ ದಶರಥ ಅವರನ್ನು ಕಂಡು ಕೂಡಲೇ ತಮ್ಮ ಸಿಂಹಾಸನದಿಂದ ಕೆಳಗಡೆ ಇಳಿದು ನಾರದರಿಗೆ ವಂದಿಸಿ ಮುನಿಯನ್ನ ಕಾಂಚನ ಪೀಠದಲ್ಲಿ ಕೂರಿಸಿ ಕೈ ಮುಗಿದು ಅವರಿಗೆ ಉಪಚಾರವನ್ನು ನೀಡಿ ನಿಮ್ಮ ಬರುವಿಗೆ ಕಾರಣವೇನೆಂದು ತಿಳಿಸಿ ಅಂತ ಕೇಳ್ಕೊತಾನೆ. ಆಗ ನಾರದರು ತಾನು ಈಗ ತಾನೇ ಜಂಬೂದ್ವೀಪದ ಪೂರ್ವ ವಿದೇಹದ ಪುಂಡರೀಕಿಣಿಪುರದಲ್ಲಿ ಸೀಮಂಧರ ಸ್ವಾಮಿಗಳ ಪರಿನಿಷ್ಕ್ರಮಣ ಕಲ್ಯಾಣ ಸಂಭ್ರಮವನ್ನು ನೋಡಿಕೊಂಡು ಬಂದೆ ಅಂತ ಹೇಳ್ತಾರೆ. ಇದು ಜಸ್ಟ್ ಸುಮ್ಮನೆ ನೆಪ ಮಾತ್ರಕ್ಕೆ ಈ ವಿಷಯವನ್ನು ಹೇಳ್ತಾ ಇದ್ದಾರೆ. ಆದರೆ ಕಣ್ಣ ಸನ್ನೆಯಿಂದ ಸುತ್ತ ಇರುವಂತಹ ಪರಿಜನರನ್ನು ಹೊರಗಡೆ ಕಳಿಸು ಅಂತ ಹೇಳಿ ದಶರಥನಿಗೆ ಏಕಾಂತದಲ್ಲಿ ಒಂದು ವಿಷಯ ಹೇಳೋದಕ್ಕೆ ಹೊರಟಿದ್ದಾರೆ. ಯಾರು? ನಾರದರು. ಅದ್ಯಾವ ವಿಷಯ? ನಮಗಿರೋ ಅಷ್ಟೇ ಕುತೂಹಲ ದಶರಥನಿಗೂ ಇರುತ್ತೆ. ತನ್ನ ಪರಿಜನರನ್ನು ಹೊರಗಡೆ ಕಳಿಸಿ ಈಗ ನಾರದರು ಮತ್ತು ದಶರಥ ಇಬ್ಬರೇ ಇದ್ದಾರೆ. ಈಗ ನಾರದರು ಮಾತಾಡ್ತಾರೆ. ತಾನು ಲಂಕೆಗೆ ಹೋಗಿ ಭಕ್ತಿಯಿಂದ ಶಾಂತಿ ಜಿನೇಶ್ವರನ ದರ್ಶನ ಮಾಡಿ ವಿತಾಂಕುಶನಾದ ರಾವಣನನ್ನು ನೋಡಿ ಬಂದೆ. ನನಗಲ್ಲಿ ಉಂಟಾದ ಆಶಂಕೆಯಿಂದ ಅವನ ವಿಚಾರವನ್ನು ನಿನಗೆ ತಿಳಿಸಲು ಬಂದೆ ಅಂತ ಪೀಠಿಕೆ ಹಾಕಿ ವಿವರಿಸ್ತಾರೆ. ನೋಡಿ, ಇಲ್ಲಿ ಆಶಂಕೆಯಿಂದ ಅವನ ವಿಚಾರವನ್ನು ನಿನಗೆ ತಿಳಿಸಲು ಬಂದೆ ಅಂತ ನಾರದ ಹೇಳ್ತಾ ಇದ್ದಾರಲ್ವಾ, ಅವರಿಗೆ ಯಾವುದೇ ರೀತಿಯಾದಂಥ ಶಂಕೆ ಇಲ್ಲ, ಖಚಿತವಾಗಿರುವಂಥ ಮಾಹಿತಿಯನ್ನೇ ದಶರಥನಿಗೆ ಹೇಳಕ್ ಹೊರಟಿದ್ದಾರೆ. ಹಾಗಿದ್ರೆ ಯಾವ ವಿಷಯ ಅದು ಗೌಪ್ಯವಾಗಿರುವಂಥ ವಿಷಯ ಅಂತ ಅಂದರೆ, ನೋಡಿ, ರಾವಣನ ತಮ್ಮ ವಿಭೀಷಣ ಇದನ್ನಲ್ಲ, ಆತ ಸಾಗರ ಬುದ್ಧಿ ಅನ್ನೋ ನೈಮಿತ್ತಿಕನನ್ನು ಬರ್ಮಾಡಿಕೊಂಡು ರಾವಣನ ಮರಣ ಕಾರಣ ಏನು ತಿಳಿಸ್ಕೊಡಿ ಅಂತ ಕೇಳಿದ್ನಂತೆ.
ಯಾವುದೇ ಸಂಶಯಕ್ಕೆ ಎಡೆಯಿಲ್ಲದೆ ರಾವಣನ ಮರಣವು ಸೀತೆಯ ಕಾರಣಕ್ಕಾಗಿ ದಾಶರಥಿಯಿಂದ ಉಂಟಾಗುವುದು, ಅಂದರೆ ದಶರಥನ ಮಕ್ಕಳಿಂದಲೇ ಉಂಟಾಗುವುದು ಅಂತ ಹೇಳಿದ್ರಂತೆ. ಇದು ಶಿಲಾಲಿಪಿಯಷ್ಟೇ ಸತ್ಯ ಅಂತ ನೈಮಿತ್ತಿಕನು ಹೇಳಿದ್ನಂತೆ. ಈ ವಿಷಯ ಕೇಳಿ ವಿಭೀಷಣ ವಿಷಣ್ಣನಾಗಿ ಆ ಜಾನಕಿ ದಾಶರಥಿಯರ ಹುಟ್ಟಿಗೆ ಕಾರಣವಾಗಿರುವಂತಹ ಜನಕ ಮತ್ತು ದಶರಥನನ್ನು ಮುಗಿಸಿಬಿಡುತ್ತೇನೆ ಅಂತ ನಿರ್ಧಾರ ಮಾಡಿದನಂತೆ. ನೋಡು, ಇದು ತಾನು ಮಾಡಬಾರದ ಕಾರ್ಯ, ಪಾಪ ಕಾರ್ಯ, ಪಾಪಕರವಾದುದು ಅಂತಲೂ ಯೋಚನೆ ಮಾಡದೆ ಅಣ್ಣನಿಗಾಗುವಂತಹ ಆಪತ್ತನ್ನು ನಿವಾರಿಸೋದಕ್ಕೋಸ್ಕರ ನಿನ್ನನ್ನು ಕೊಲ್ಲೋದಕ್ಕೆ ನಿರ್ಧಾರ ಮಾಡಿದ್ದಾನೆ. ಇದರಿಂದ ಪಾರಾಗುವಂಥ ಉಪಾಯವನ್ನು ನೀನು ತಿಳ್ಕೊ. ಈ ವಿಷಯವನ್ನು ಜನಕನಿಗೂ ಹೇಳಬೇಕು, ನಾನೀಗ ಹೋಗ್ತಾ ಇದ್ದೀನಿ ಅಂತ ನಾರದರು ಅಲ್ಲಿಂದ ನೇರವಾಗಿ ಮಿಥಿಳೆಗೆ ಹೋಗಿ ಜನಕನಿಗೂ ಈ ವಿಷಯವನ್ನು ತಿಳಿಸ್ತಾರೆ. ಈ ಕಡೆ ಅಯೋಧ್ಯೆಯಲ್ಲಿ ದಶರಥನಿಗೆ ತುಂಬಾ ಚಿಂತೆ ಆಗುತ್ತೆ. ಸಮುದ್ರ ಹೃದಯ ಅನ್ನೋ ತನ್ನ ಮುಖ್ಯಮಂತ್ರಿಯನ್ನು ಕರೆಸಿ ಇದೇ ವಿಷಯನ ಅವ್ರ ಹತ್ರ ಹೇಳ್ತಾರೆ. ವಿಷಯ ಕೇಳಿದಂಥ ಮಂತ್ರಿ ಇದಕ್ಕೆ ಕಾಲವಂಚನೆಯೇ ತಕ್ಕ ಉಪಾಯ ಅಂತ ಹೇಳಿ ಅಲ್ಲಿಂದ ನಿರ್ಗಮಿಸ್ತಾರೆ. ಏನು ಮಾಡ್ತಾನೆ ಈ ಮಂತ್ರಿ ಅಂತ ಅಂದರೆ, ಗುಟ್ಟಾಗಿ ಒಬ್ಬ ಚಿತ್ರಕನನ್ನು ಕರೆಸಿ ಲಾಕ್ಷರಸ ಮುಂತಾದ ಸಪ್ತಧಾತುಗಳಿಂದ ದಶರಥನನ್ನು ಹೋಲುವಂತಹ ಒಂದು ಪ್ರತಿಮೆಯನ್ನು ಮಾಡಿಸ್ತಾನೆ. ಆ ಪ್ರತಿಮೆ ಎಷ್ಟು ಅದ್ಭುತವಾಗಿರುತ್ತೆ ಅಂತಂದರೆ, ನಿಜವಾದಂತಹ ದಶರಥನನ್ನೇ ಅದ್ರ ಪಕ್ಕ ತಗೊಂಡೋಗಿ ನಿಲ್ಲಿಸಿದ್ರೆ ಯಾರು ಇದರಲ್ಲಿ ನಿಜವಾದಂಥ ದಶರಥ ಅಂತ ಕಂಡುಹಿಡಿಯೋದೇ ಕಷ್ಟವಾಗ್ತಿತ್ತು. ಅಷ್ಟು ಚೆನ್ನಾಗಿ ಚಿತ್ರಕ ಪ್ರತಿಮೆಯನ್ನು ಸಿದ್ಧಗೊಳಿಸಿರ್ತಾನೆ. ಮಂತ್ರಿ ಈ ಚಿತ್ರಕನ ಕೈಚಳಕವನ್ನು, ಚಮತ್ಕಾರವನ್ನು ತುಂಬಾ ಮೆಚ್ಕೊತಾನೆ. ಈಗ ಆ ಪ್ರತಿಮೆಯನ್ನು ರಾಜನ ಆಸನದಲ್ಲಿರಿಸಿ ಎಲ್ಲರೂ ಆ ಪ್ರತಿಮೆಯೇ ರಾಜ ಅನ್ನೋ ಹಾಗೆ ನಂಬಿಸ್ತಾನೆ. ನೋಡಿ, ಈ ವಿಷಯ ಗೊತ್ತಿರೋದು ಸಮುದ್ರ ಹೃದಯ ಅನ್ನೋ ಮಂತ್ರಿಗೆ, ದಶರಥನಿಗೆ ಮತ್ತು ಜನಕನಿಗೆ. ಹಾಗಾಗಿ ಅಲ್ಲಿರೋದು ದಶರಥನೇ ಅಂತ ಆ ಪುರಜನರು, ಸಭಿಕರು ಎಲ್ಲರೂ ಕೂಡ ನಂಬ್ಕೊಂಡಿರ್ತಾರೆ. ಇದೇ ರೀತಿಯಲ್ಲಿ ಜನಕನ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಮಿಥಿಳೆಯಲ್ಲಿ ಇಡ್ತಾರೆ. ಈಗ ಎರಡೂ ಕಡೆ ಡೂಪ್ಲಿಕೇಟ್ ರಾಜರುಗಳು ಇದ್ದಾರೆ, ಯಾರಿಗೂ ಕೂಡ ಅನುಮಾನ ಬಂದಿಲ್ಲ. ಆದರೆ ನಿಜವಾಗಿರುವಂಥ ದಶರಥ ಮತ್ತು ಜನಕ ಅಡಗಿಕೊಂಡಿದ್ದಾರೆ. ಇಷ್ಟೊತ್ತಿಗಾಗಿ ನಾರದರು ಹೇಳಿದ್ರಲ್ವಾ, ವಿಭೀಷಣ ಇಂಥದ್ದೊಂದು ಕಾರ್ಯಸಿದ್ಧಿ ಮಾಡೋದಕ್ಕೆ ಹೊರಟಿದ್ದಾನೆ ಅಂತ. ವಿಭೀಷಣ ಕಳಿಸಿರುವಂತಹ ತೀಕ್ಷ್ಣ ಪುರುಷರು ಅಯೋಧ್ಯೆಯನ್ನು ಹೋಗ್ತಾರೆ. ಆದರೆ ಕರುಮಾಡವನ್ನು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕರುಮಾಡಲ್ಲೇ ದಶರಥನ ಆ ಪ್ರತಿಮೆಯನ್ನು ಇಟ್ಟಿರೋದು, ತುಂಬ ಭದ್ರತೆ ಇರುತ್ತೆ ಅಲ್ಲಿ. ಭಟರು ಅವರನ್ನು ಹೋಗೋದಕ್ಕೆ ಬಿಡೋದಿಲ್ಲ. ಬಹಳ ಎತ್ತರವಾಗಿರುವಂತಹ ಒಂದು ಅಂತಸ್ತಿನಲ್ಲಿ ರಾಜನ ಸಿಂಹಾಸನವನ್ನು ಇಟ್ಟಿರ್ತಾರೆ. ಹಾಗಾಗಿ ಅಲ್ಲಿವರೆಗೂ ಯಾರನ್ನೂ ಕೂಡ ಭಟರು ಬಿಡ್ತಾ ಇರೋದಿಲ್ಲ. ಈ ವಿಷಯ ಕೇಳಿದಂಥ ವಿಭೀಷಣನಿಗೆ ಅತ್ಯಂತ ಕೋಪ ಬರುತ್ತೆ. ಸ್ವತಃ ವಿಭೀಷಣನೇ ಆಕಾಶ ಮಾರ್ಗದಿಂದ ಬಂದು ಅಯೋಧ್ಯೆಯನ್ನು ನೋಡ್ತಾನೆ. ಸರಿರಾತ್ರಿಯಲ್ಲಿ ಆ ಅಯೋಧ್ಯೆಯಲ್ಲಿರುವಂಥ ಕರುಮಾಡು ಹೊನ್ನಿನ ಬೆಟ್ಟದಂತೆ ಕಾಣ್ತಾ ಇರುತ್ತೆ. ಅಂದರೆ ಆ ಅಂತಸ್ತು ಒಳ್ಳೆ ಹೊನ್ನಿನ ಬೆಟ್ಟ, ವಜ್ರದ ಬೆಟ್ಟದ ರೀತಿಯಲ್ಲಿ, ಚಿನ್ನದ ಬೆಟ್ಟದ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಯಾಕೆ ಅಷ್ಟೊಂದು ವೈಭವೋಪೇತವಾಗಿ ಅಯೋಧ್ಯಾಪುರದ ಅರಮನೆಯನ್ನು ಸಿಂಗಾರಗೊಳಿಸಿರ್ತಾರೆ ಅಂತ ಅಂದರೆ, ಅಲ್ಲಿರುವಂಥದ್ದು ದಶರಥನ ಪ್ರತಿಮೆ ಅಂತ ಯಾರಿಗೂ ಕೂಡ ಡೌಟ್ ಬರಬಾರ್ದು ಅನ್ನೋ ಕಾರಣಕ್ಕೆ ಅದಕ್ಕಿಂತ ತುಂಬ ಚೆನ್ನಾಗಿ ಅವ್ರ ಕಣ್ಣು ಬೇರೆ ಕಡೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಸಿಂಗಾರ ಮಾಡಿರ್ತಾರೆ ಅರಮನೆಯನ್ನು. ಹಾಗಾಗಿ ಒಳ್ಳೆ ವಜ್ರದ ಬೆಟ್ಟದ ರೀತಿಯಲ್ಲಿ ಆ ಒಂದು ಅಯೋಧ್ಯಾಪುರ ಕಾಣ್ತಾ ಇರುತ್ತೆ. ಯಾರಿಗೆ? ವಿಭೀಷಣನ್ಗೆ. ಅಲ್ಲಿರುವಂತಹ ಲೇಪರಸದ ಗೊಂಬೆಯ ದಶರಥ ಆಕಾಶ ಮಾರ್ಗದಲ್ಲಿರುವಂಥ ವಿಭೀಷಣನ ಕಣ್ಗೆ ಬೀಳುತ್ತೆ. ಅವನೇ ದಶರಥ ಅಂತ ಅಂದ್ಕೊಂಡು ಅವನನ್ನು ಕೊಲ್ಲೋದಕ್ಕೆ ವಿದ್ಯುದ್ದಿಳಸಿತ ಅನ್ನೋ ವೀಚರ ಭಟನಿಗೆ ಆಜ್ಞೆ ಮಾಡ್ತಾನೆ ವಿಭೀಷಣ. ಅವನ ಆಜ್ಞೆಯಂತೆ ಆ ಭಟ ಏನು ಮಾಡ್ತಾನೆ, ಬೇರೆ ಭಟರ ಅಥವಾ ಬೇರೆ ಸೈನಿಕರ ಕಣ್ಣನ್ನು ತಪ್ಪಿಸಿ, ದಿಕ್ಕನ್ನು ತಪ್ಪಿಸಿ ಆ ಒಂದು ಅಂತಃಪುರವನ್ನು ಹೊಕ್ಕು ದಶರಥನ ಪ್ರತಿಮೆಯ ತಲೆಯನ್ನು ಕತ್ತರಿಸಾಕ್ತಾನೆ. ನೋಡಿ, ಈ ದೃಶ್ಯವನ್ನು ಆ ಪುರ ಜನರು, ಸಾಮಂತರು, ಅಂತಃಪುರದ ಸ್ತ್ರೀಯರೆಲ್ಲ ನೋಡಿ ಔಹಾರ್ತಾರೆ, ತುಂಬ ದುಃಖ ತಪ್ತರಾಗ್ತಾರೆ, ಕಿರ್ಚಾಡ್ತಾರೆ. ಇದನ್ನ ಆಕಾಶ ಮಾರ್ಗದಲ್ಲಿರುವಂಥ ವಿಭೀಷಣ ಕೇಳಿ ತುಂಬ ಸಂತುಷ್ಟನಾಗ್ತಾನೆ. ಇವನ ಆಜ್ಞೆಯನ್ನು ಪಾಲಿಸಿದಂಥ ಆ ಭಟ್ಟ ದಶರಥನ ತಲೆಯನ್ನ ತಗೊಂಬಂದು ವಿಭೀಷಣನಿಗೆ ಕೊಡ್ತಾನಲ್ವಾ, ಇವಾಗ ಅವನು ಒಂದು ರೀತಿ ನೆಮ್ಮದಿ ಆಗುತ್ತೆ. ತನ್ನ ಅಣ್ಣನಿಗೆ ಒದಗಿದಂತಹ ವಿಪತ್ತನ್ನು ನಿವಾರಣೆ ಮಾಡಿದೆ ಅಂತ ತುಂಬ ಸಂಭ್ರಮದಲ್ಲಿ ವಿಭೀಷಣ ದಶರಥ ಅಂತ ಲೇಪದ ಗೊಂಬೆಯ ತಲೆಯನ್ನ ಹಾಗೆ ಜನಕನ ತಲೆಯನ್ನ ಕಡಲೊಳಗೆ ಎಸಿತಾನೆ. ಅಂದರೆ ಆ ಸಮುದ್ರಕ್ಕೆ ಎಸ್ಬಿಟ್ಟು ಲಂಕೆಗೆ ವಾಪಸ್ ಹೊರಟೋಗ್ತಾನೆ. ತಾನು ಎಸೆದಿದ್ದು ಪ್ರತಿಮೆಯ ತಲೆಗಳು ಅಂತ ಅವನಿಗೂ ಕೂಡ ಎಲ್ಲೂ ಅನ್ಸೋದೇ ಇಲ್ಲ. ನೋಡಿ, ವಿಧಿಲಿಪಿನೇ ರಾವಣನ ಸಾವು ಯಾವ ರೀತಿ ಆಗಬೇಕು ಅಂತ ಬರೆದಿರ್ಬೇಕಾದ್ರೆ ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಹಾಗೆ ನೋಡೋಕ್ಕೋದ್ರೆ ಈ ವಿಭೀಷಣ ಮಾಡಿದ್ದು ವ್ಯರ್ಥ ಪ್ರಯತ್ನ ತಾನೆ. ಅಣ್ಣನ ಮೇಲಿನ ಪ್ರೀತಿ ಹಿಂಗೆ ಮಾಡಿಸಿದೆ ಅವನ ಕೈಯಲ್ಲಿ. ಸರಿ ಬಿಡಿ. ಈಗ ಲಂಕೆಗೆ ವಾಪಸ್ಸಾಗಿರುವಂಥ ವಿಭೀಷಣ ತಾನು ಮಾಡಿರೋಂಥ ಕೃತ್ಯವನ್ನು ಮತ್ತೆ ನೆನಪಿಸ್ಕೊತಾನೆ. ದಶಾನನಾದಂತಹ ನನ್ನ ಅಣ್ಣನನ್ನು ಕೊಲ್ಲೋದಕ್ಕೆ ಈಗ ಯಾರೂ ಇಲ್ಲ, ಅಂಥವ್ರು ಯಾರಾದರೂ ಇದ್ದರೆ ಕಡಲನ್ನು ದಾಟಿ ಬರೋದಕ್ಕೆ ಮನುಷ್ಯ ಮಾತ್ರದಿಂದ ಸಾಧ್ಯ ಆಗುತ್ತಾ? ಖಂಡಿತವಾಗ್ಲೂ ಇಲ್ಲ ಅಂತ ತುಂಬ ಸಮಾಧಾನ ಪಟ್ಕೊತಾನೆ. ತಕ್ಷಣವೇ ಮತ್ತೆ ನೈಮಿತ್ತಿಕನು ಹೇಳಿದ್ದಕ್ಕೆ ವಿರೋಧವಾಗಿ ನಾನು ನಡ್ಕೊಂಬಿಟ್ನಲ್ಲ, ಇದು ಅಪಚಾರ ಅಲ್ವಾ, ನಾನು ಮಾಡಿದ್ದು ದೊಡ್ಡ ಮಹಾ ಪಾಪ ಕಾರ್ಯ ಅಂತ ಮನಸ್ಸಲ್ಲೇ ಅವನಿಗೆ ಅಳುಕುಂಟಾಗುತ್ತೆ. ಇದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಬೇಕು ಅಂತ ಒಂದು ಜಿನಗೃಹವನ್ನು ಕಟ್ಟಿಸ್ತಾನೆ. ಯಾರು? ವಿಭೀಷಣ. ಇನ್ನು ಆ ಕಡೆ ಅಯೋಧ್ಯೆ ಮತ್ತು ಮಿಥಿಳೆಯಲ್ಲಿ ಏನಾಗ್ತಿದೆ ಅಂತ ಅಂದರೆ, ಸತ್ತಿರೋದು ನಮ್ಮ ಮಹಾರಾಜರಾಗಿರುವಂಥ ದಶರಥ ಮತ್ತು ಜನಕರಾಜ ಅಲ್ಲ, ಅದು ಲೇಪದ ಗೊಂಬೆಯ ತಲೆಗಳು ಅಂತ ಆ ಜನರೆಲ್ಲ ತುಂಬ ಆನಂದ ಪರವಶರಾಗ್ತಾರೆ. ಇನ್ನು ಇವ್ರು ನಿಜವಾಗಿರುವಂಥ ದಶರಥ ಮತ್ತು ಜನಕ ಮಹಾರಾಜ ಎಲ್ಲಿಗೆ ಹೋಗಿದ್ದಾರೆ ಅಂತ ಅಂದರೆ, ಆಗಲೇ ಹೇಳಿದ್ದೆ ಇವರಿಬ್ಬರು ಅಡಗಿಕೊಂಡಿದ್ರು ಅಂತ. ಛದ್ಮವೇಷವನ್ನು ಧರಿಸಿ ಅನೇಕ ದೇಶಗಳನ್ನು ಸುತ್ತಿ ಈಗ ಇವರಿಬ್ಬರು ಕೌತುಕ ಮಂಗಳಪುರ ಅನ್ನೋ ಪಟ್ಟಣವನ್ನು ಸೇರಿದ್ದಾರೆ. ಅಲ್ಲಿನ ರಾಜ ಶುಭಮತಿ. ಈ ಶುಭಮತಿ ಮಹಾರಾಜ ತನ್ನ ಮಗಳಾಗಿರುವಂಥ ಕೈಕೇಯಿಗೆ ಸ್ವಯಂವರವನ್ನು ಏರ್ಪಡಿಸಿರ್ತಾನೆ. ಆ ಸ್ವಯಂವರಕ್ಕೆ ನಾನಾ ದೇಶಗಳಿಂದ ಹಲವಾರು ರಾಜಕುಮಾರರೆಲ್ಲ ಬಂದಿರ್ತಾರೆ. ನೋಡಿ, ಅದೇ ಸಂದರ್ಭಕ್ಕೆ ಇಲ್ಲಿ ದಶರಥ ಮಹಾರಾಜ ಕೂಡ ಆ ಜಾಗಕ್ಕೆ ಹೋಗ್ತಾನೆ. ಎಲ್ಲಿಗೆ? ಸ್ವಯಂವರ ನಡ್ತಿರುವಂತಹ ಆ ಜಾಗಕ್ಕೆ ಹೋಗ್ತಾನೆ. ಇವನಿಗೆ ಗೊತ್ತಿರೋದಿಲ್ಲ ಅಲ್ಲೇನು ನಡೀತಾ ಇದೆ ಅಂತ. ಯಾವುದೋ ಒಂದು ಕಾರ್ಯಕ್ರಮ ನಡೀತಿದೆ ಅಂತ ಅಲ್ಲಿಗೆ ಹೋಗಿರ್ತಾನೆ. ಛದ್ಮ ವೇಷದಲ್ಲಿರುವಂತಹ ಕಾರಣ ಅಥವಾ ವೇಷವನ್ನ ಮರೆಸ್ಕೊಂಡಿದ್ದಾನಲ್ವಾ ಇವನು ದಶರಥ ಮತ್ತೆ ಜನಕ ಮಹಾರಾಜ, ಇವ್ರು ಯಾರು ಅಂತ ಅಲ್ಲಿರೋರಿಗೆ ಯಾರಿಗೂ ಗುರುತೇ ಸಿಗೋದಿಲ್ಲ. ಇನ್ನು ಈ ಕಡೆ ಸ್ವಯಂವರಕ್ಕೆ ವಧು ಆಗಮಿಸ್ತಾ ಇದ್ದಾಳೆ ಕೈಕೆ.
ಅತ್ಯಂತ ರೂಪ ಲಾವಣ್ಯವತಿಯಾಗಿರುವಂತಹ ಈ ಯುವರಾಣಿ ಸ್ವಯಂವರಕ್ಕೆ ಆಗಮಿಸ್ತಾ ಇದ್ದಾಳೆ. ಅವಳು ಅಲ್ಲಿರುವಂತಹ ಎಲ್ಲ ರಾಜಕುಮಾರನನ್ನ ನೋಡ್ಕೊತಾ ಬರ್ತಿರ್ತಾಳೆ. ಆದರೆ ಅಲ್ಲಿರುವಂಥ ಯಾರೂ ಅವಳ ಮನಸ್ಸಿಗೆ ಇಷ್ಟನೇ ಆಗೋದಿಲ್ಲ. ಹಾಗೆ ಬರ್ತಾ ತನ್ನ ಆಸ್ಥಾನಕ್ಕೆ ಹಿಂದಿರುಗಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿ ದಶರಥ ನಿಂತ್ಕೊಂಡಿರ್ತಾನೆ. ಅವನನ್ನು ನೋಡಿ ಕೈಕೆಗೆ ತುಂಬ ಇಷ್ಟ ಆಗಿ ಅವನ ಕೊರಳಿಗೆ ಹೂಮಾಲೆಯನ್ನು ಹಾಕ್ತಾಳೆ. ಈ ಕೈಕೆಗಾದ್ರೂ ಗೊತ್ತಾಯ್ತಾ ಇವನು ಯಾರು ಅಂತ ಅಂದರೆ ಖಂಡಿತವಾಗ್ಲೂ ಇಲ್ಲ. ಆದರೆ ಅವನ ಮೈಸಿರಿ, ಆ ಕಣ್ಣೋಟ, ಅವನ ಅಂಗಾಂಗ ದೇಹ ಸೌಂದರ್ಯವನ್ನು ಕಂಡಂತಹ ಈಕೆಗೆ ಅವನ ಮೇಲೆ ತುಂಬಾ ಇಷ್ಟ ಆಗುತ್ತೆ. ಮದುವೆ ಆದರೆ ಇವನನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡು ಅವಳ ಹಿಂದಿನ ಪುಣ್ಯದಿಂದ ದಶರಥನನ್ನು ವರಿಸ್ತಾಳೆ. ಆ ಹೂಮಾಲೆಯನ್ನು ಅವನಿಗೆ ಹಾಕ್ತಾಳೆ. ಕೈಕೆ ಏನೋ ತನ್ನ ಮನದಿಚ್ಛೆಯನ್ನು ಹೇಳ್ಕೊಂಡ್ಲು. ಆದರೆ ನಮ್ಮಂಥ ರಾಜಾದಿ ಮಹಾರಾಜರನ್ನೇ ತಿರಸ್ಕಾರ ಮಾಡಿಬಿಟ್ಟು ಯಕಶ್ಚಿತ್ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಈಕೆ ಹೂಮಾಲೆಯನ್ನು ಹಾಕ್ಬಿಟ್ಲಲ್ಲ ಅಂತ ಆ ದಶರಥನ ಮೇಲೆ, ಅಲ್ಲಿ ಸಾಮಾನ್ಯ ವ್ಯಕ್ತಿ ಅಲ್ವಾ ಅವನು, ಅವನ ಮೇಲೆ ಅಲ್ಲಿ ನೆರೆದಿರೋಂಥ ರಾಜಕುಮಾರರೆಲ್ಲ ತುಂಬಾ ಕೋಪವನ್ನು ತಾಳ್ತಾರೆ. ಅವ್ರ ಮೇಲೆ ಕತ್ತಿ ಪ್ರಹಾರ ಮಾಡೋದಕ್ಕೆ ಮುಂದಾಗ್ತಾರೆ. ಇದಿಷ್ಟೇ ಅಲ್ಲದೆ ತಮ್ಮ ಕತ್ತಿ ಬಿಲ್ಲು ಬಾಣಗಳ ಪ್ರಹಾರದಿಂದ ಈ ದೇಸಿಗನನ್ನ ಅಂದ್ರೆ ದಶರಥನನ್ನ ಅಲ್ಲಿಂದ ಓಡಿಸ್ಬಿಡ್ಬೇಕು, ಮತ್ತೊಮ್ಮೆ ಸ್ವಯಂವರ ನಡೀಲಿ, ಇದು ರಾಜಕುಮಾರರಿಗೋಸ್ಕರ ಏರ್ಪಡಿಸಿರೋಂಥದ್ದಲ್ವಾ ಅಂತ ಅನ್ಕೊಂಡು ಅವನ ವಿರುದ್ಧ ಯುದ್ಧ ಮಾಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಅಲ್ಲಿ ನೆರೆದಿರೋಂತಹ ಯಾರಿಗೂ ಗೊತ್ತಿರೋದಿಲ್ಲ ಇವನು ಅನರಣ್ಯನ ಮಗ ದಶರಥ ಮಹಾರಾಜ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅತ್ಯಂತ ಪರಾಕ್ರಮಿ ಇವನು ಅಂತಲೂ ಸಹ ಯಾರಿಗೂ ಗೊತ್ತಿರೋದಿಲ್ಲ. ಏಕಾಂಗಿಯಾಗಿ ಇಲ್ಲಿವರೆಗೂ ಬಂದಿದ್ದಾನೆ, ಅವನನ್ನ ಸೋಲಿಸಿ ಅಥವಾ ಸಾಯಿಸಿ ಈ ಸ್ವಯಂವರವನ್ನ ಮತ್ತೆ ನಡೆಸಬೇಕು ಅನ್ನೋ ಉದ್ದೇಶದಿಂದ ಅವರೆಲ್ಲ ಇರ್ತಾರೆ. ನೋಡಿ, ಈ ರಾಜಕುಮಾರರ ಕೋಪ ತಾಪಗಳು ಏನು ಅಂತ ಅನ್ನೋದು ಕೈಕೆಯ ತಂದೆ ಶುಭಮತಿಗೆ ಗೊತ್ತಾಗುತ್ತೆ. ಹಾಗೆ ಅವನು ತುಂಬಾ ಭಯಭೀತನಾಗ್ತಾನೆ, ಏನಾಗ್ಬಿಡುತ್ತೋ ಇಲ್ಲಿ ಇವಾಗ ಅಂತ. ಹಾಗಂತ ತನ್ನ ಮಗಳ ಆಯ್ಕೆಯನ್ನ ಸಮ್ಮತಿಸ್ಲಿಲ್ವಾ ಅಂತ ಅಂದ್ರೆ ಖಂಡಿತವಾಗ್ಲೂ ಶುಭಮತಿ ತನ್ನ ಮಗಳ ಆಯ್ಕೆಯನ್ನ ಒಪ್ಕೊಂತಾನೆ. ಆ ಸನ್ನಿವೇಶವನ್ನ ತಿಳಿಗೊಳಿಸ್ಬೇಕು ಅಂತ ಒಂದು ರಥವನ್ನ ಹೂಡಿ ಇಲ್ಲಿಗೆ ತಗೊಂಬರ್ತಾನೆ. ಆ ಸ್ವಯಂವರ ಜಾಗಕ್ಕೆ ತಗೊಂಬಂದ್ಬಿಟ್ಟು, ನಾನು ಸಾಮೋಪಾಯದಿಂದ ಇಲ್ಲಿರುವಂತಹ ಎಲ್ಲ ರಾಜಕುಮಾರರನ್ನ ಸಮಾಧಾನ ಪಡಿಸ್ತೀನಿ, ದಯವಿಟ್ಟು ನೀವು ಕೈಕೆಯನ್ನು ಕರ್ಕೊಂಡು ಈ ಸಭೆಯನ್ನು ತೊರೆದು ಹೊರಟೋಗಿ ಅಂತ ಹೇಳ್ತಾನೆ. ಯಾರು? ಕೈಕೆಯ ತಂದೆ ಶುಭಮತಿ ದಶರಥ ವೇಷ ಮಾಡಿಸ್ಕೊಂಡು ಬಂದಿರುವಂತಹ ದಶರಥನಿಗೆ ಹೇಳ್ತಾನೆ. ಮಾವನ ಈ ಮಾತಿಗೆ ದಶರಥ ಮುಗುಳ್ನಕ್ಕು, ಆನೆ ಕೊಳವನ್ನ ಕಲಕುವಂತೆ ನಾನೇ ಈ ರಾಜಕುಮಾರನನ್ನ ಕಲಕುತ್ತೇನೆ, ಸ್ವಲ್ಪ ಹೊತ್ತು ಕಾಯಿರಿ, ನಂತರ ಹೊರಡುತ್ತೇನೆ ಅಂತ ಹೇಳಿ ದಶರಥ ರಥವನ್ನ ಏರಿ ಪಕ್ಕದಲ್ಲೇ ಕೈಕೆಯನ್ನು ಕೂರಿಸ್ಕೊಂಡು ಎದುರುಗಡೆ ಬರ್ತಿರುವಂಥ ರಾಜಕುಮಾರರಿಗೆ ತನ್ನ ಬಿಲ್ಲಿನ ಟೇಂಕಾರದಿಂದಲೇ ಭಯವನ್ನ ಹುಟ್ಟಿಸ್ತಾನೆ. ಇಷ್ಟೊತ್ತು ಶಾಂತ ಚಿತ್ತದಿಂದ ಅತ್ಯಂತ ಹಸನ್ಮುಖಿಯಾಗಿದ್ದಂತಹ ಅವನ ಮುಖಚಂದ್ರ ಈಗ ಗಡುಸಾಗಿ ಅತ್ಯಂತ ಕೋಪಿಷ್ಠನಾಗಿ ಬಾಣಗಳ ಮಳೆಯನ್ನ ಹೂಡ್ತಾನೆ. ಇದಕ್ಕೆ ಪ್ರತಿಯಾಗಿ ಆ ಕಡೆ ಇರುವಂಥ ಯುವರಾಜರು ಕೂಡ ಬಾಣಗಳನ್ನ ಪ್ರಯೋಗ ಮಾಡ್ತಾರೆ. ಆ ಒಂದು ಬಾಣದಲ್ಲಿ ಒಂದು ಬಾಣ ಇವನ ಸಾರಥಿಗೆ ತಾಕಿ ಸಾರಥಿ ಮೂರ್ಛೆ ಹೋಗ್ಬಿಡ್ತಾನೆ. ಈಗ ದಶರಥನಿಗೆ ಯಾವುದೇ ಸಾರಥಿ ಇರೋದಿಲ್ಲ. ತಕ್ಷಣವೇ ಕೈಕೆ ಏನ್ ಮಾಡ್ತಾಳೆ, ತನ್ನ ಸಾರಥಿತನವನ್ನ ವಹಿಸ್ಕೊಂಡು ಮನೋವೇಗದಲ್ಲಿ ರಥವನ್ನ ಚಲಾಯಿಸ್ತಾಳೆ. ಕೈಕೆಗೂ ಕುದುರೆಗಳಿಗೂ ಅಭೇದ ಅನ್ನೋ ರೀತಿಯಲ್ಲಿ ಕೈಕೆ ಜವನ ರಥದಂತೆ ದಶರಥನ ರಥವನ್ನ ನಡೆಸ್ತಿರ್ತಾಳೆ. ಆ ರಥ ಅದೆಷ್ಟು ವೇಗವಾಗಿ ಓಡ್ತಿರುತ್ತೆ ಅಂತ ಅಂದ್ರೆ ಹಿಂದೆ ಬರ್ತಿರೋಂಥ ರಾಜಕುಮಾರರಿಗೆ ಕಣ್ಣಿಗೆ ಕಾಣೋದೇ ಇಲ್ಲ, ಆ ರಥ ಎಲ್ಲೋಗ್ತಾ ಇದೆ ಅಂತ ಕಾಣಿಸೋದೇ ಇಲ್ಲ, ಅಷ್ಟು ಫಾಸ್ಟಾಗಿ ನಡೆಸ್ತಾ ಇರ್ತಾಳೆ. ಒಳ್ಳೆ ಸಾರಥಿ ಜೊತೆಗಿದ್ರೆ ರಾಜ ಇನ್ನೆಷ್ಟು ಚೆನ್ನಾಗಿ ಯುದ್ಧ ಮಾಡ್ಬೋದಲ್ವಾ. ಇವನು ಕೂಡ ಅಲ್ಲಿರುವಂತಹ ರಾಜಕುಮಾರರನ್ನ ಸಾಯಿಸದೆ ಅವರನ್ನ ಸೋಲಿಸಿ ಅಲ್ಲಿಂದ ಓಡಿಸ್ಬಿಡ್ತಾನೆ. ಇದಾದ್ಮೇಲೆ ದಶರಥ ಅಲ್ಲಿಂದ ನೇರವಾಗಿ ತನ್ನ ಅಯೋಧ್ಯಾಪುರಕ್ಕೆ ಬರ್ತಾನೆ. ತನ್ನ ನಾಡಿಗೆ ವಾಪಸ್ಸಾದಂತಹ ರಾಜನನ್ನ ಕಂಡು ಆ ಪುರದ ಜನರು ತುಂಬಾನೇ ಸಂಭ್ರಮವನ್ನು ಪಡ್ತಾರೆ. ಹಾಗೆ ಈ ಕಡೆ ಶುಭಮತಿನೂ ಕೂಡ ವಾಪಸ್ ತನ್ನ ಅರಮನೆಗೆ ಹೋದ್ನಲ್ವಾ, ಅವನ ಅರಮನೆಗೆ ಹೋಗಿದೆ ತಡ ಅಲ್ಲಿ ಬಂದಿದ್ದಿತ್ತು ದಶರಥ ಮಹಾರಾಜ ಅಂತ ಅವನಿಗೂ ಕೂಡ ತುಂಬಾನೇ ಖುಷಿಯಾಗುತ್ತೆ. ಕೈಕೇಯಿಗೂ ಕೂಡ ನಾನು ದಶರಥನನ್ನ ವರಿಸಿದ್ದೀನಿ ಅಂತ ತುಂಬಾನೇ ಖುಷಿಯನ್ನು ಪಟ್ಕೊತಾಳೆ. ಮುಂದೆ ಶಾಸ್ತ್ರೋಕ್ತವಾಗಿ ದಶರಥನಿಗೆ ಕೈಕೇಯಿಯನ್ನ ಕೊಟ್ಟು ಮದುವೆ ಮಾಡ್ತಾನೆ ಶುಭಮತಿ. ಈಗ ಆಲ್ರೆಡಿ ಮೂರು ಜನ ಪತ್ನಿಯರಿದ್ರು, ಅಪರಾಜಿತೆ, ಸುಮಿತ್ರೆ, ಸುಪ್ರಭೆ ಅಂತ. ಕೈಕೆ ನಾಲ್ಕನೆಯವಳಾಗ್ತಾಳೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಒಂದಿನ ದಶರಥ ತನ್ನ ಆಪ್ತ ಪರಿಜನರೊಂದಿಗೆ ಕುತ್ಕೊಂಡಿರ್ಬೇಕಾದ್ರೆ ತನಗೆ ರಥವನ್ನು ನಡೆಸಿ ಗೆಲುವನ್ನು ತಂದುಕೊಟ್ಟಿರುವಂತಹ ಆ ಕೈಕೇಯಿನ ಇಲ್ಲಿ ಕರ್ಕೊಂಬನ್ನಿ ಅಂತ ವೃದ್ಧ ಕಂಚುಕಿಗೆ ಹೇಳ್ತಾನೆ. ಈ ವೃದ್ಧ ಕಂಚುಕಿ ಹೋಗಿ ಕರ್ಕೊಂಬರ್ತಾಳೆ ಕೈಕೇಯನ್ನ. ಕೈಕೆಯ ಮುಖವನ್ನು ನೋಡಿ ಬಹಳ ಸಂತುಷ್ಟನಾಗಿ ದಶರಥ ಮಹಾರಾಜ, ಈಕೆ ರಥವನ್ನು ನಡೆಸಿದ್ದಕ್ಕಾಗಿ ನಾನು ವೈರಿಗಳನ್ನು ಗೆಲ್ಲಲು ಸಾಧ್ಯವಾಯಿತು, ಆದ್ದರಿಂದ ಈಕೆ ಕೇಳಿದ್ದನ್ನು ನೀಡದಿದ್ದರೆ ನನ್ನ ಮೆಚ್ಚಿಕೆಯು ಬರೀ ಪೊಳ್ಳು ಎನಿಸಿಕೊಳ್ಳುವುದಿಲ್ಲವೇ ಅಂತ ಪರಿಜನರ ಮುಖವನ್ನು ನೋಡಿ ಕೈಕೆ, ನಿನಗೆ ಏನು ಬೇಕು, ಬೇಕಾದ್ದನ್ನು ಬೇಡು ಅಂತ ಹೇಳ್ತಾರೆ. ದಶರಥನ ಈ ಮಾತಿಗೆ ಕೈಕೆ ತುಂಬ ಯೋಚನೆ ಮಾಡಿ ತನಗೆ ಬೇಕಾದಾಗ ಬಯಸಿದ್ದನ್ನು ಕೊಡಿ, ಈಗ ಬೇಡ ಅಂತ ಹೇಳ್ತಾಳೆ. ದಶರಥನು ಇದನ್ನು ಒಪ್ಕೊತಾನೆ. ಈಗ ಕೈಕೆ ದಶರಥನ ಅನುಮತಿಯನ್ನು ಪಡ್ಕೊಂಡು ವಾಪಸ್ಸು ತನ್ನ ನಿವಾಸಕ್ಕೆ ಹೋಗ್ತಾಳೆ. ದಶರಥ ಅಂತೂ ಈಗ ತನ್ನ ನಾಲ್ಕು ಜನ ಮಹಾರಾಣಿಯರೊಂದಿಗೆ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಹಾಗೆ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಇದರಲ್ಲಿ ಅಗ್ರ ಮಹಿಷಿ ಅಥವಾ ಮೊದಲನೇ ಮಹಾರಾಣಿ ಯಾರು ಅಂದರೆ ಅಪರಾಜಿತೆ. ಈಕೆ ತನ್ನ ಬೆಳಗಿನ ಜಾವದ ಕನಸಿನಲ್ಲಿ ಶುಭಕರವಾಗಿರುವಂತಹ ಆನೆ, ಸಿಂಹ, ಸೂರ್ಯ ಮತ್ತು ಚಂದ್ರನನ್ನ ಕಾಣ್ತಾಳೆ. ಮಹಾರಾಣಿ ಈಗ ತಾನು ಕಂಡಿರುವಂತಹ ಕನಸನ್ನ ರಾಜನಿಗೆ ಹೇಳ್ತಾಳೆ. ರಾಜನಿಗೆ ತುಂಬಾನೇ ಖುಷಿಯಾಗುತ್ತೆ. ಅತುಲ ದಾನಿಯು, ಕೇಸರಿಯಂತೆ ಪರಾಕ್ರಮಿಯು, ಸೂರ್ಯನಂತೆ ಪ್ರತಾಪ ನಿಲಯನು, ಚಂದ್ರನಂತೆ ನೇತ್ರಾನಂದಕನು ನಿನಗೆ ಮಗನಾಗಿ ಹುಟ್ಟುತ್ತಾನೆ ಅಂತ ಆ ಕನಸಿನ ಸೂಚಕಗಳನ್ನ ಮಹಾರಾಜ ರಾಣಿಗೆ ಹೇಳ್ತಾನೆ. ರಾಣಿಗೆ ತುಂಬಾನೇ ಖುಷಿಯಾಗುತ್ತೆ. ಕಾಲ ಕಳೆದಂತೆ ಅಪರಾಜಿತೆ ಗರ್ಭವತಿ ಆಗ್ತಾಳೆ. ಇವಳಿಗೆ ಆಗ್ತಿದ್ದಂಥ ಬಯಕೆಗಳು ನೋಡಿ ಮುಂದೆ ಆ ಮಗು ದಾನಕ್ಕೆ ಹೆಸರುವಾಸಿಯಾಗುತ್ತೇನೋ ಅನ್ನೋ ರೀತಿಯಲ್ಲಿ ದಿನವೂ ದಾನದ ಬಯಕೆ ಇವಳಿಗೆ ಉಂಟಾಗ್ತಾ ಇತ್ತು. ಯಾರಿಗೆ? ಅಪರಾಜಿತೆಗೆ. ಇನ್ನು ಆ ಮಗು ಮುಂದೆ ಸಾರ್ವಭೌಮನಾಗ್ತಾನೆ ಅನ್ನೋದನ್ನು ಸೂಚಿಸೋದಕ್ಕೆ ಅವಳಿಗೆ ಸಿಂಹಾಸನದಲ್ಲಿ ಕೂಡುವಂಥ ಬಯಕೆನೂ ಉಂಟಾಗ್ತಾ ಇತ್ತು. ಪರನೃಪಾಲರ ಕೇಳಿ ವನಗಳನ್ನು ಕಿತ್ತು ಊರುಗಳನ್ನು ಸುಡುವುದನ್ನು ಕಾಣುವಂಥ ಬಯಕೆ ಅವಳಿಗೆ ಹೆಚ್ಚಾಗುತ್ತೆ. ಕುಲಪರ್ವತವನ್ನೇರಿ ದಶದಿಕ್ಕುಗಳನ್ನು ನೋಡುವಂಥ ಹೆಬ್ಬಯಕೆ ಉಂಟಾಗುತ್ತೆ. ಈ ಥರ ಒಂದ ಎರಡ ಅನೇಕ ರೀತಿಯಾದಂಥ ಬಯಕೆಗಳು ಅಪರಾಜಿತೆಗೆ ಉಂಟಾಗುತ್ತೆ. ದಿನಗಳೆದಂತೆ ಅಪರಾಜಿತೆ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಈ ಮಗು ಹುಟ್ಟಿದ ತಕ್ಷಣ ಪೃಥ್ವಿ ನಭೋಮಂಡಲದಲ್ಲಿ ಅನೇಕ ಶುಭ ಸೂಚನೆಗಳು ಉಂಟಾಗುತ್ತೆ. ರಾಜನಿಗೂ ಕೂಡ ಗೊತ್ತಾಗುತ್ತೆ. ಈ ವಾರ್ತೆ ಅವನಿಗೂ ಕೂಡ ಮುಟ್ಟುತ್ತೆ. ದಶರಥನಿಗೆ ತುಂಬಾನೇ ಖುಷಿ ಪಡ್ತಾನೆ. ಪಾರಿಜಾತದಂತೆ ಅವನ ಮುಖ ಅರಳಿ ಇಂದ್ರನಿಗೂ ಅಸಾಧ್ಯವೆಂಬಂತಹ ರೀತಿಯಲ್ಲಿ ಜಿನಪೂಜೆಯನ್ನು ಮಾಡಿ ಕಲ್ಪವೃಕ್ಷಗಳನ್ನು ಕೀಳು ಮಾಡುವಂತೆ ಬೇಡಿದವರಿಗೆ ಬೇಕಾದ್ದನ್ನು ಕೊಟ್ಟು ಸಜ್ಜನರಿಗೆ ಸುಂದರ ವಸನಭೂಷಣ ಲೇಪನಗಳನ್ನಿತ್ತು ಸನ್ಮಾನಿಸಿ ಮಗನನ್ನು ನೋಡುವಂತಹ ಸಡಗರದಿಂದ ಆಸೆಯಿಂದ ಅರಮನೆಗೆ ಧಾವಿಸ್ತಾನೆ. ಅವನ ಹುಟ್ಟು ಅದೆಷ್ಟು ಖುಷಿಯನ್ನು ತಂದುಕೊಟ್ಟಿರುತ್ತೆ ಅಂತಂದರೆ, ಅವನ ದೇಶದ ಉದ್ಯಾನವನದಲ್ಲಿದ್ದಂತಹ ಮರಗಳೆಲ್ಲ ಕಲ್ಪವೃಕ್ಷ ಇದ್ದ ಹಾಗೆ, ಕೆರೆಗಳೆಲ್ಲ ಸಿದ್ಧರಸವೇ ತುಂಬಿದ ಹಾಗೆ, ಕಾಮಧೇನುಗಳೆಲ್ಲ ಒಂದೆಡೆ ನೆರೆಯಿತೆಂಬಂತೆ ಬೇಡಿ ಬಂದ ಎಲ್ಲರಿಗೂ ಕೂಡ ದಾನವನ್ನು ಮಾಡಿ ರಾಜ ತನ್ನ ಮಗನ ಜಾತಕರ್ಮಗಳನ್ನು ನೆರವೇರಿಸ್ತಾನೆ. ತುಂಬ ಖುಷಿ ಪಟ್ಕೊಂಡಿರ್ತಾನೆ. ತನಗೆ ಲಭಿಸಿದಂತಹ ಮೊದಲನೇ ಪುತ್ರ ಅಲ್ವಾ, ಹಾಗಾಗಿ ಇವನ ಖುಷಿಗೆ ಪಾರನೇ ಇರೋದಿಲ್ಲ. ನೆಕ್ಸ್ಟ್ ಇವಾಗ ಹತ್ತು ದಿನ ಆದಮೇಲೆ ಆ ಮಗುವಿಗೆ ಹೆಸರಿಡ್ಬೇಕಲ್ವಾ, ದಶರಥ ಏನಂತ ಹೆಸರಿಡ್ತಾನೆ ಅಂತ ಅಂದರೆ, ಆ ಮಗು ಪದ್ಮಾಲಂಕೃತ ವಿಶಾಲ ವಕ್ಷಸ್ಥಳವನ್ನು ಹೊಂದಿರೋದ್ರಿಂದ ಪದ್ಮನೆಂದು, ಶುಭ ಲಕ್ಷಣಾಭಿರಾಮನಾದ್ದರಿಂದ ರಾಮಚಂದ್ರನೆಂದು ಮಗನಿಗೆ ಅನ್ವರ್ಥವಾದಂಥ ಹೆಸರುಗಳಿಂದ ನಾಮಕರಣವನ್ನು ಮಾಡ್ತಾರೆ. ಅಂದರೆ ಆ ಮಗುವಿನ ಹೆಸರು ರಾಮಚಂದ್ರ ಅಂತ. ಹಾಗೆ ಇಲ್ಲಿ ರಾಮಚಂದ್ರ ಯಾವ ರೀತಿ ಬೆಳೆದು ದೊಡ್ಡವನಾದ, ಅವನ ರೂಪ ಲಾವಣ್ಯದ ಬಗ್ಗೆ ತುಂಬ ಅದ್ಭುತವಾಗಿ ನಾಗಚಂದ್ರ ಕವಿ ವಿವರಿಸಿದ್ದಾರೆ. ಅಪರಾಜಿತೆಯ ಗರ್ಭದಲ್ಲಿ ರಾಮಚಂದ್ರ ಜನನ ಆದರೆ ನಂತರದಲ್ಲಿ ಇವನು ಹುಟ್ಟಾದ್ಮೇಲೆ ಮಿಕ್ಕಿರಂತಹ ಮೂರು ಜನ ಮಹಾರಾಣಿಯರು ಕೂಡ ಗರ್ಭವತಿಯಾಗ್ತಾರೆ. ಸುಮಿತ್ರೆಯಲ್ಲಿ ಲಕ್ಷ್ಮಣ, ಕೈಕೆಯಲ್ಲಿ ಭರತ, ಸುಪ್ರಭೆಯಲ್ಲಿ ಶತ್ರುಘ್ನ ಹುಟ್ಟುತ್ತಾರೆ. ಅಪರಾಜಿತೆಯಂತೆ ಇವ್ರಿಗೂ ಕೂಡ ಒಂದು ಕನಸು ಬಿದ್ದಿರುತ್ತೆ. ಈಗ ಮಗುವನ್ನು ನೋಡೋದಕ್ಕೆ ದಶರಥ ಮೊದಲಿಗೆ ಸುಮಿತ್ರೆ ಇದ್ದಂತಹ ಬಾಣತಿ ಮನೆಗೆ ಹೋಗ್ತಾನೆ. ಅಲ್ಲಿ ಆ ಮಗುವನ್ನು ಹಡೆಯೋಕ್ಕಿಂತ ಮುಂಚೆ ಸುಮಿತ್ರೆ ಸಿಂಹದ ಅಭಿಷೇಕ, ಸಮುದ್ರಾವೃತ ಭೂಮಿ, ಹೊನ್ನ ಬೆಟ್ಟವೇರಿದ್ದು ಇದೆಲ್ಲ ಕನಸಲ್ಲಿ ಕಂಡಿದ್ದೀನಿ ಅಂತ ರಾಜನಿಗೆ ಹೇಳ್ತಾಳೆ. ಈ ಕನಸಿನ ಅರ್ಥವನ್ನು ದಶರಥ ಹೇಳ್ತಾನೆ. ನಿನ್ನ ಮಗ ಬೆಳ್ಳಿ ಬೆಟ್ಟದವರೆಗಿನ ಭರತ ಕ್ಷೇತ್ರವನ್ನ ಆಳುವನು ಅಂತ ತುಂಬಾನೇ ಖುಷಿಯಿಂದ ಹೇಳ್ತಾನೆ. ಸುಮಿತ್ರೆ ಕೂಡ ತುಂಬಾ ಖುಷಿ ಪಟ್ಕೊಂತಾಳೆ. ಈಕೆಯ ಮಗ ಯಾರು ಹೇಳಿ? ಲಕ್ಷ್ಮಣ. ಇದಾದ್ಮೇಲೆ ದಶರಥ ಮತ್ತಿಬ್ಬರು ಪುತ್ರರನ್ನು ನೋಡಿ ತುಂಬಾನೇ ಸಂಭ್ರಮ ಪಟ್ಟು ಜಾತಕರ್ಮಗಳನ್ನು ಮಾಡಿ ಆದಮೇಲೆ ಅವರಿಗೆಲ್ಲ ನಾಮಕರಣವನ್ನು ಮಾಡ್ತಾನೆ, ಭರತ, ಶತ್ರುಘ್ನ, ಲಕ್ಷ್ಮಣ ಅಂತ. ಕಾಲ ಉರುಳ್ತಾ ಉರುಳ್ತಾ ದಶರಥ ಮತ್ತು ಅವನ ನಾಲ್ಕು ಜನ ಮಡದಿಯರು ತಮ್ಮ ಮಕ್ಕಳ ಬಾಲಲೀಲೆಯನ್ನು ನೋಡಿ ತುಂಬ ಸಂಭ್ರಮಿಸ್ತಾ ಇರ್ತಾರೆ. ಆ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸುವಂತಹ ಸುಮುಹೂರ್ತವು ಹತ್ರ ಬರುತ್ತೆ. ದಶರಥ ಒಬ್ಬ ವಿದ್ಯಾಗುರುವನ್ನು ನೇಮಕ ಮಾಡ್ತಾರೆ. ಶುಭ ದಿನ ಶುಭ ಮುಹೂರ್ತದಲ್ಲಿ ವಿದ್ಯೆಯ ಕಲಿಕೆಯಲ್ಲಿ ತೊಡಗಿದಂತಹ ಬಾಲಕರು ತಮ್ಮ ಹಿಂದಿನ ಜನ್ಮಗಳಿಂದಲೇ ವಿದ್ಯೆಗಳನ್ನು ಹೊತ್ತು ತಂದರೋ ಎಂಬಂತೆ ಬಹಳ ಬೇಗ ಸಕಲ ಶಾಸ್ತ್ರಗಳನ್ನು ಕಲ್ತ್ಕೊಂಡು ಪರಿಣಿತರಾಗ್ತಾರೆ. ಬರೀ ಶಾಸ್ತ್ರಗಳಷ್ಟೇ ಅಲ್ಲ, ಸಕಲ ಶಸ್ತ್ರಶಾಸ್ತ್ರ ವಿದ್ಯಾ ವಿಶಾರದರಾಗ್ತಾರೆ ಈ ನಾಲ್ಕು ಜನ ಬಾಲಕರು. ಈಗ ಇವರೆಲ್ಲರೂ ಯೌವನಾವಸ್ಥೆಗೆ ಬಂದಿದ್ದಾರಲ್ವಾ, ರಾಮಚಂದ್ರ ಅಥವಾ ರಘುರಾಮ ಯಾವ ರೀತಿ ಕಾಣಿಸ್ತಾ ಇದ್ದಾನೆ ಅಂತ ಅಂದರೆ, ಚಂದ್ರಬಿಂಬದಿಂದ ಕಡೆದ ಹಾಗೆ, ಸ್ಫಟಿಕದಿಂದ ತಯಾರಿಸಿದಂತೆ, ಹೂಗಳಿಂದ ನಿರ್ಮಿತವಾದಂಥ ರೀತಿಯಲ್ಲಿ ಚಂದ್ರಕಾಂತ ಮಣಿಯಿಂದ ಸಮೇದಂತೆ, ಮುತ್ತುಗಳಿಂದ ಸಮನಿಸಿದಂತೆ, ಕೋಮಲವಾದ ಕಮಲದ ದಂಟಿನಿಂದ ರಚಿಸಿದ ಹಾಗೆ ರಘುರಾಮನ ದೇಹಮಂಡಲ ಕಂಗೊಳಿಸ್ತಾ ಇತ್ತಂತೆ. ಅವನ ದೇಹಚರ್ಯನೇ ಅತ್ಯಂತ ಅದ್ಭುತವಾಗಿತ್ತಂತೆ. ಇನ್ನು ಲಕ್ಷ್ಮಣ ವಿಶಾಲವಾದಂಥ ಕಣ್ಣುಗಳು, ನಗುವಿನಿಂದಲೂ ದೇಹಕಾಂತಿಯಿಂದಲೂ ಕೂಡಿ ಕಾಳಿಂದಿಯಲ್ಲಿ ಅರಳಿದ ಕಮಲಗಳಂತೆ ಕಂಡವು. ನೀಲರತ್ನದಿಂದ ಕಡೆದು ಜೀವವನ್ನು ಹೊಯ್ದಂತೆ ಕಾಣುವ ಗಂಡಗಾಡಿಯಿಂದಾಗಿ ಲೋಕವು ಅವನನ್ನು ಪುರುಷೋತ್ತಮ ಅಂತ ಕೊಂಡಾಡ್ತಾ ಇತ್ತು. ಯಾರನ್ನ? ಲಕ್ಷ್ಮಣನನ್ನ. ಅವನ ಉಚ್ಚ ಲಲಾಟವು ನೋಡಿದವರ ಮನಸ್ಸನ್ನು ಅರಳಿಸುತ್ತಿತ್ತು. ಕೃಷ್ಣನ ಕೇಶ, ವಿಷ್ಣುವಿನ ವಕ್ಷ, ವಾರಿಜಾಕ್ಷನ ಕಾಂತಿಯ ಕಣ್ಣುಗಳು, ಪುರುಷಸಿಂಹನ ಸಿಂಹಕಟಿ, ಜನಾರ್ದನನ ಭೀಮಭುಜ, ಅಂಬುಜನಾಭನ ನಾಭಿಮಂಡಲ, ಇದೆಲ್ಲ ಲಕ್ಷ್ಮಣನ ಅಂಗಾಂಗದ ವರ್ಣನೆ.
ಇನ್ನು ಇದನ್ನು ಮೀರಿ ನಿರ್ಮಲವಾದ ಕೀರ್ತಿ ಎಂಬ ಹಾಲನ್ನು ಕುಡಿಯುವಂತೆ ದಶಶಿರನ ಬಲ್ಲುಸಿರನ್ನ ಈಂಟಲು ಐದು ಹೆಡೆಯ ಹಾವುಗಳು ಬೆಳೆದಿವೆಯೇನೋ ಅನ್ನೋ ರೀತಿಯಲ್ಲಿ ಉಗುರಿನ ಕಾಂತಿಯಿಂದ ಕೂಡಿದ ಬೆರಳುಗಳುಳ್ಳ ಬಾಹುಗಳು, ಮತ್ತೆ ಲಕ್ಷ್ಮಣನ ದೇಹ ಕಾಂತಿಯು ಧರಿಸಿದಂತಹ ಹಾರ ಮರಕತದ ಹೊಳಪನ್ನೇ ಮೀರಿಸುವಂತಿತ್ತು. ಹಿಮದ ಕಾಂತಿ, ಮನ್ಮಥನ ಚೆಲುವು ಕೂಡ ಲಕ್ಷ್ಮಣನ ದೇಹ ಕಾಂತಿಯ ಮುಂದೆ ಸಮ ಇಲ್ಲವೇನೋ ರೀತಿಯಲ್ಲಿ ಕಂಗೊಳಿಸ್ತಾ ಇತ್ತು. ಹೀಗೆ ಬಲ ಅಚ್ಯುತರಾದಂತಹ ರಾಮ ಲಕ್ಷ್ಮಣರು ಅತ್ಯಂತ ಮನೋಜ್ಞವಾಗಿ ಕಂಗೊಳಿಸ್ತಾ ಇದ್ರು. ರಣದಲ್ಲಿ ರಾವಣನನ್ನ ಯಮನಿಗೆ ಅರ್ಪಿಸೋದಕ್ಕೋಸ್ಕರ ಬೆಳ್ಳಿ ಬೆಟ್ಟದ ತೆಂಕಣದ ಭೂಮಂಡಲವನ್ನ ಕಂಕಣದ ಹಾಗೆ ಧರಿಸಲು ಹುಟ್ಟಿದಂತಹ ಇವರು ಸಾಮಾನ್ಯರೇನೂ ಅಲ್ಲ. ಇವರು ಅಪ್ರತಿಮ ವೀರರು, ಮೂರು ಲೋಕಗಳಲ್ಲಿ ಕೀರ್ತಿವೆತ್ತ ಪ್ರಖ್ಯಾತರು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರೆಂಬ ದಶರಥನ ನಾಲ್ಕು ಪುತ್ರರು ನಾಲ್ಕು ಕಲ್ಲು ಕಂಬಗಳಂತೆ ರಘುಕುಲ ಸಮುದ್ಧರಣ ಸಮರ್ಥರಾಗಿ ಅದ್ಭುತ ರೀತಿಯಲ್ಲಿ ಬೆಳೆದು ತಂದೆ ದಶರಥನ ಮನಸ್ಸನ್ನು ತೃಪ್ತಿಗೊಳಿಸ್ತಾ ಇದ್ರು. ಇಲ್ಲಿಗೆ ಮೂರನೇ ಅಧ್ಯಾಯ ಆಗಿರುವಂತಹ ರಾಮಚಂದ್ರನ ಜನನ ಅಧ್ಯಾಯ ಸಂಪೂರ್ಣ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಆಗಿರುವಂತಹ ಜನಕನನ್ನ ಹೊತ್ತು ತಂದ ಮಾಯಾ ಕುದುರೆ ಇದರ ಕಥಾಸಾರವನ್ನು ತಿಳ್ಕೊಳ್ಳೋಣ.